ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸ್ಟಿರಾಯ್ಡ್ ಕ್ರೀಮ್ಸನ್ನು ಬಹಳಷ್ಟು ಸಲ ಈ ಮಹಿಳೆಯರು ಯೂಸ್ ಮಾಡ್ತಾ ಇರ್ತಾರೆ. ಮಹಿಳೆಯರಷ್ಟೇ ಅಲ್ಲ, ಈವನ್ ಮೆನ್ ಸಹ ಯೂಸ್ ಮಾಡ್ತಾ ಇರ್ತಾರೆ ಈ ಫೇರ್ನೆಸ್ಸಿಗಾಗಿ. ಆ್ಯಂಡ್ ಕೆಲವೊಮ್ಮೆ ಇವುಗಳಿಂದ ಸುಮಾರಷ್ಟು ಸೈಡ್ ಇಫೆಕ್ಟ್ಸ್ ಆಗ್ತಾ ಇರ್ತವೆ. ಸೊ ಯಾವುದು ಈ ಸೈಡ್ ಇಫೆಕ್ಟ್ಸ್ ಆ್ಯಂಡ್ ಆಲ್ರೆಡಿ ಇದನ್ನು ಯೂಸ್ ಮಾಡಿಕೊಂಡು ನಿಮ್ಗೆ ಡ್ಯಾಮೇಜ್ ಆಗಿತ್ತು ಅಂದಾಗ ನೀವು ಏನು ಮಾಡಬಹುದು, ಇದರ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲಿ ಈ ಬೆಳ್ಳಗಿನ ಸ್ಕಿನ್ ಇರೋದು ಒಂದು ದೊಡ್ಡ ಅಚೀವ್ಮೆಂಟ್ ತರ. ಸೊ ಬೆಳ್ಳಗಿದ್ದಾಳೆ ಅಂದಾಗ ಮದುವೆ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ, ಕೆಲಸ ಸಿಗತ್ತೆ, ಒಂದು ಸೋಷಿಯಲ್ ಸ್ಟೇಟಸ್ ಇರುತ್ತೆ, ಯೂತ್ಫುಲ್ನೆಸ್ ಇರುತ್ತೆ, ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಈ ಥರದೆಲ್ಲ ಥಿಂಗ್ಸ್ ನಮ್ಮ ಸೊಸೈಟಿಯಲ್ಲಿ ಇರುತ್ತೆ. ಆ್ಯಂಡ್ ಮಹಿಳೆಯರಿಗೆ ಎಟ್ ಎನಿ ಕಾಸ್ಟ್ ನಾವು ತುಂಬ ಬೆಳ್ಳಗಿರಬೇಕು, ತೆಳ್ಳಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿರ್ಬೇಕು, ನಮ್ಮ ಸ್ಕಿನ್ನಿನ ಕಾಂಪ್ಲೆಕ್ಷನ್ ಫೇರ್ ಆಗಿರಬೇಕು, ಈ ಥರದೆಲ್ಲ ಒಂದು ಆಸೆಗಳಿರ್ತವೆ. ಇದು ಮೆನ್ನಲ್ಲಿ ಸಹ ಇರುತ್ತೆ, ಬಟ್ ವಿಮೆನ್ನಲ್ಲಿ ಇದು ಜಾಸ್ತಿ ಆಗಿರುತ್ತೆ because of our society norms. ಇದನ್ನ ಯೂಸ್ ಮಾಡಿಕೊಂಡು ನಮ್ಮ ಈ ಇಂಡಸ್ಟ್ರೀಸ್ ಎಲ್ಲ ಏನ್ ಮಾಡ್ತವೆ, ಸುಮಾರಷ್ಟು ಈ FAIRNESS CREAMS ಅನ್ನ ತೆಗೆದುಕೊಂಡು ಬರ್ತಾರೆ. ಆ FAIRNESS CREAMS ಅಲ್ಲಿ ಕೆಲವೊಮ್ಮೆ ಈ ತರ ಸ್ಟಿರಾಯ್ಡ್ಸ್ ಇರ್ತವೆ, ಬಹಳಷ್ಟು ಇಂಗ್ರೀಡಿಯೆಂಟ್ಸ್ ಇರ್ತವೆ, ಯಾವುದು ಆಕ್ಚುಲಿ ಸ್ಕಿನ್ ಅನ್ನ ಡ್ಯಾಮೇಜ್ ಮಾಡ್ತಾ ಇರ್ತವೆ. ಬಟ್ ಡಿಮ್ಯಾಂಡ್ ಇಷ್ಟಿರೋದ್ರಿಂದ ಎಲ್ಲರಿಗೂ ಈ ತರ ಬೆಳ್ಳಗಾಗಬೇಕು, ಎಲ್ಲರಿಗೂ ಈ ತರ ಫೇರ್ ಆಗಬೇಕು ಅನ್ನೋ ಇದ್ದಾಗ ಅವರಿಗೆ ಸಪ್ಲೈ ಸಲುವಾಗಿ ಅವರು ಸುಮಾರಷ್ಟು ಮಾರ್ಕೆಟಲ್ಲಿ ಕ್ರೀಮ್ಸ್ ಅನ್ನ ಅವರು ಬಿಡ್ತಾರೆ. ಅಂಡ್ ಅದೇ ರೀತಿ ಅದರ ಅಡ್ವರ್ಟೈಸಿಂಗ್ ಸಹ ಆಗ್ತಾ ಇರುತ್ತೆ. ನಮ್ಮ ಸೆಲೆಬ್ರಿಟೀಸ್ ಸಹ ಅದನ್ನ ಅವರು ಅಡ್ವರ್ಟೈಸ್ ಮಾಡ್ತಾರೆ. ಸೊ ಇವನ್ನೆಲ್ಲ ನೋಡಿದಾಗ ಒಂದು ಏಯ್ಟೀನ್ ನೈನ್ಟೀನ್ ಇಯರ್ಸಿನ ಒಂದು ಹುಡುಗಿಗೆ ಏನ್ ಅನ್ಸುತ್ತೆ, ಅಯ್ಯೋ ಇವ್ರ ಸ್ಕಿನ್ ಈ ತರ ಆಗ್ಬಿಟ್ಟಿದೆ ಈ ಕ್ರೀಮ್ ಹಾಕೊಂಡು, ಸೊ ನಾನು ಹಾಕೊಳ್ಬಹುದು ಅಂತ ಅವಳು ಯಾರನ್ನೂ ಕೇಳೋದಿಲ್ಲ, ಡಾಕ್ಟರನ್ನೂ ಕೇಳೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಅವಳ ಫ್ರೆಂಡ್ ಹೇಳಿರ್ತಾಳೆ ಅಥವಾ ಹತ್ರದಿರುವಂತ ಕೆಮಿಸ್ಟ್ ಅಂಕಲ್ ಹೇಳ್ತಾರೆ, ಅಂಡ್ ಅವಳು ಅದನ್ನ ಯೂಸ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಂಡ್ ಈ ಎಷ್ಟು ತನಕ ಯೂಸ್ ಮಾಡಬೇಕು, ಅದರಲ್ಲಿ ಏನಿದೆ, ಹೇಗೆ ಯೂಸ್ ಮಾಡಬೇಕು ಏನೂ ಗೊತ್ತಿರೋದಿಲ್ಲ. ಯಾರೋ ಒಂದಿಬ್ರು ಹೇಳಿದ್ರು, ಅವರ ಫೇವ್ರೆಟ್ ಹೀರೋಯಿನ್ನು ಯಾರು ಯೂಸ್ ಮಾಡಿದ್ರು, ಅದನ್ನ ಹಾಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅಂಡ್ ಅದರಿಂದ ಕೆಲವೊಮ್ಮೆ ಸ್ಕಿನ್ ಡ್ಯಾಮೇಜ್ ಆಗಿ ಹೋಗುತ್ತೆ. ಅಂಡ್ ಅಂತ ಸ್ಕಿನ್ ಅನ್ನ ರಿಪೇರ್ ಮಾಡಬೇಕಾದ್ರೆ ಅದು ಒಂದು ಬಿಗ್ಗರ್ ಟಾಸ್ಕ್ ಆಗತ್ತೆ. ಸೊ ಈ ಸ್ಟಿರಾಯ್ಡ್ಸ್ ಇರುವಂತ ಕ್ರೀಮ್ಸ್ ಏನಿದಾವೆ ಮಾರ್ಕೆಟ್ ಅಲ್ಲಿ ಈಸಿಲಿ ಅವೈಲೇಬಲ್ ಇದೆ. ಅದಕ್ಕೆ ಡಾಕ್ಟರಿನ ಪ್ರಿಸ್ಕ್ರಿಪ್ಷನ್ ಸಹ ಬೇಕಾಗೋದಿಲ್ಲ. ಆನ್ the counter ನೀವು ಮೆಡಿಸಿನ್ ಅನ್ನ ಪಡೆಯಬಹುದು. ಸೊ ಯಾವ್ಯಾವ ಈ ಸ್ಟಿರಾಯ್ಡ್ ಕ್ರೀಮ್ಸ್ ಅಥವಾ ಸ್ಟಿರಾಯ್ಡ್ಸ್ ಅಂದ್ರೆ ಯಾವ್ಯಾವ ಕಂಟೆಂಟ್ ಅದರಲ್ಲಿ ಇರ್ತವೆ, ಕ್ಲೋಬೆಸ್ಟಜಾಲ್, ಹೊಲೋಬೆಸ್ಟಜಾಲ್, ಬೀಟಾಮಿಥಾಸೋನ್, ಫ್ಲೂಟಿಕಾಸೋನ್, ಇವೆಲ್ಲ ಕಂಟೆಂಟ್ ನಿಮ್ಮ ಕ್ರೀಮ್ ಅಲ್ಲಿ ಇತ್ತು ಅಂದಾಗ ನೀವು ಅಲರ್ಟ್ ಆಗ್ಬೇಕು. ಇದು ಸ್ಟಿರಾಯ್ಡ್ ಇರುವಂತಹ ಒಂದು ಕ್ರೀಮ್. ಈ ಸ್ಟಿರಾಯ್ಡ್ ಔಷಧಿ ಬಹಳಷ್ಟು ಕಂಡೀಷನ್ ಅಲ್ಲಿ ಕೊಡ್ತಾರೆ ಅಂಡ್ ಬಹಳ ಯೂಸ್ಫುಲ್ ಇರುತ್ತೆ. ಅಂದ್ರೆ ಲೈಕ್ ಸಪೋಸ್ ನಿಮ್ಗೆ ಈ ಎಕ್ಸಿಮಾ ಇದೆ ಅಥವಾ ಈ ಚರ್ಮದ ಉರಿಯೂತವಿದೆ, ಈ ತರದ ಕಂಡೀಷನ್ಸ್ ಅಲ್ಲಿ, ಅಥವಾ ಕೆಲವೊಮ್ಮೆ ಬಹಳ ಹೈಪರ್ ಪಿಗ್ಮೆಂಟೇಷನ್ ಇದ್ದಾಗ ಡಾಕ್ಟರ್ಸ್ ಇದನ್ನ ಕೊಡ್ತಾ ಇರ್ತಾರೆ. ಬಟ್ ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ, ಆ ಕಂಡೀಷನ್ ಅನ್ನ ಅಲ್ಲದೆ ಈ ಫೇರ್ನೆಸ್ಸಿಗಾಗಿ ಬಹಳ ನಾನು ತುಂಬ ಫೇರ್ ಆಗಿ ತುಂಬ ಬೆಳ್ಳಗೆ ಕಾಣಬೇಕು ಅನ್ನೋ ಸಲುವಾಗೂ ಈ ಥರದ ಕ್ರೀಮ್ಸನ್ನು ಜನ ಹಚ್ಚಲಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ್ಯಂಡ್ ಅದರಿಂದ ಸುಮಾರಷ್ಟು ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಅದು ಎರಿದಿಮಾ ಇರ್ಬೋದು, ಹೈಪರ್ ಪಿಗ್ಮೆಂಟೇಷನ್ ಇರ್ಬೋದು, ರೊಸಾಶಿಯಾ ಇರ್ಬೋದು, ಸ್ಕಿನ್ ಥಿನ್ನಿಂಗ್ ಇರ್ಬೋದು, ಇವೆಲ್ಲ ಡೆವಲಪ್ ಆಗಲಿಕ್ಕೆ ಶುರು ಆಗ್ತವೆ. ಅದನ್ನ ನಾವು topical steroid dependent face damage ಅಂತ ಹೇಳ್ತಾ ಇರ್ತೇವೆ. ಸೊ ಯಾವ ಯಾವ ಚೇಂಜಸ್ ಆಗ್ಬೋದು, ನೀವು ಬಹಳ ಅಥವಾ ಎಕ್ಸೆಸಿವ್ಲಿ ನಿಮ್ಗೆ ತಿಳಿದೇ ಈ ಥರ ಸ್ಟಿರಾಯ್ಡ್ ಕ್ರೀಮ್ಸ್ ಏನಾದರೂ ಈ ಬೆಳ್ಳಗಾಗಲಿಕ್ಕೆ ಯೂಸ್ ಮಾಡ್ತಾ ಇದ್ದಾಗ ನಿಮ್ಮ ಚರ್ಮದಲ್ಲಿ ಏನೇನು ಪ್ರಾಬ್ಲಮ್ ಬರ್ಬೋದು ಅನ್ನೋದನ್ನ ನೋಡೋಣ.
ಸೊ ಕೆಲವೊಮ್ಮೆ ಈ ಸ್ಟಿರಾಯ್ಡ್ಸ್ ಇರುವಂತ ಕ್ರೀಮ್ಸ್ ಅನ್ನ ಯೂಸ್ ಮಾಡಿದಾಗ ಈ ತರ ಚರ್ಮ ಏನಾಗ್ಬೋದು, ಕೆಂಪಗಾಗ್ಬೋದು, ರೆಡ್ನೆಸ್ ಆಗ್ಬೋದು, ಈ ತರ ರ್ಯಾಷಸ್ ಬರ್ತಾ ಇರ್ಬೋದು, ಅಥವಾ ಇಲ್ಲಿ ಉರಿ ಆಗ್ತಾ ಇರ್ಬೋದು. ನಿಮ್ಗೆ ಏನೋ ಒಂದು ಮೆಣಸಿನ ಪುಡಿ ಹಾಕಿದ ಹಾಗೆ ಹೇಗೆ ಉರಿಯತ್ತೆ ಆ ತರ ಉರಿ ಬರ್ತಾ ಇರ್ಬೋದು, ಒಂಥರ ಏನೋ ಚುಚ್ಚದ ಹಾಗೆ ಆಗ್ತಾ ಇರ್ಬೋದು. ಸೊ ಇಲ್ಲೂ ನೀವು ನೋಡ್ಬೋದು ಈ ತರದ ರ್ಯಾಷಸ್ ಹೇಗಾಗಿದೆ, ಇಲ್ಲಿ ಒಂಥರ ಪಿಂಪಲ್ಸ್ ತರ ಸಹ ಬಂದಿದೆ, ಕೆಂಪಗಾಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇದು ಇಲ್ಲಿ ಪಿಗ್ಮೆಂಟೇಶನ್ ಟೈಪ್ ಆಗ್ಬಿಟ್ಟಿದೆ ಈ ಸ್ಟಿರಾಯ್ಡ್ ಕ್ರೀಮ್ಸ್ ಅನ್ನ ಓವರ್ ಯೂಸ್ ಮಾಡ್ಕೊಂಡು. ಸೊ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಅಥವಾ ವೈಟ್ ಹೆಡ್ಸ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ಬೋದು. Because ಇವು ಏನ್ ಮಾಡ್ತವೆ ಈ ಸ್ಟಿರಾಯ್ಡ್ಸ್ ಈ ಕಾಮೆಡೋನ್ಸ್ಗೆ ಇವು ಆಕ್ನೆ ಅಥವಾ ಈ ಮೊಡವೆಯನ್ನ ಮಾಡ್ಲಿಕ್ಕೆ ಇವು ಸ್ಟಾರ್ಟ್ ಮಾಡ್ಬೋದು. ಕೆಲವೊಮ್ಮೆ ಇಲ್ಲಿ ಪಸ್ಟ್ಯೂಲ್ಸ್ ತರ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಸೊ ಕೆಲವೊಮ್ಮೆ ಈ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ತರ ಆಗ್ತಾ ಇರುತ್ತೆ. ಈ ಸ್ಟಿರಾಯ್ಡ್ಸ್ ಅನ್ನ ಯೂಸ್ ಮಾಡ್ತಾ ಮಾಡ್ತಾ ಆ ಜಾಗದಲ್ಲಿ ಉರಿಯೂತ ಆಗಿ ಆಗಿ ಅಲ್ಲಿ ಈ ಹೈಪರ್ ಪಿಗ್ಮೆಂಟೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ನಾವು ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಅಂಡ್ ನೀವು ನೋಡ್ಬೋದು ಇಲ್ಲಿ ಎಷ್ಟು ಪಿಗ್ಮೆಂಟೇಶನ್ ಆಗಿದೆ, ಕ್ರೀಮ್ ಹಾಕಿದಂತ ಏರಿಯಾದಲ್ಲಿ ಎಲ್ಲ ಕಪ್ಪಗಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೊಸೇಶಿಯಾ ಅಂತ ಹೇಳ್ತಾ ಇರ್ತೇವೆ. ಈ ರೊಸೇಶಿಯಾ ಏನಾಗತ್ತೆ, ನೀವು ಬಹಳ ಕಾಲ ಈ ತರದ ಕ್ರೀಮ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದಾಗ, ಎಸ್ಪೆಷಲಿ ಸ್ಟಿರಾಯ್ಡ್ ಕ್ರೀಮ್ಸ್ ಅನ್ನ, ಅದು ಚರ್ಮವನ್ನ ತುಂಬಾ ತೆಳ್ಳಗೆ ಮಾಡ್ಲಿಕ್ಕೆ ಶುರು ಆಗತ್ತೆ. ಚರ್ಮ ತುಂಬಾ ಕೆಂಪಗಾಗಿ ಕಾಣ್ಲಿಕ್ಕೆ ಶುರು ಆಗತ್ತೆ. ಇಲ್ಲಿ ಕೆಳಗಿರುವಂತ ರಕ್ತನಾಳಗಳು ಸಹ ಕಾಣ್ಲಿಕ್ಕೆ ಶುರು ಆಗ್ತವೆ. ಸೊ ಇದು ಸಹ one of the side effect of this steroid cream. ಇಲ್ಲೂ ನೀವು ನೋಡ್ಬೋದು ಹೇಗೆ ಈ ಚರ್ಮದ ಕಲರ್ ಇಲ್ಲಿ ಕ್ರೀಮ್ ಹಾಕದ ಏರಿಯಾದಲ್ಲಿ ಚೇಂಜ್ ಆಗ್ಬಿಟ್ಟಿದೆ. ಅಂಡ್ ಈ ಏರಿಯಾದಲ್ಲಿ ಹೇಗೆ ಇದು ರೆಡ್ನೆಸ್ ಆಗಿದೆ, ಪಿಗ್ಮೆಂಟೇಶನ್ ಆಗಿದೆ, ಸ್ಕಿನ್ ಟೋನ್ ಎಷ್ಟು ಚೇಂಜ್ ಆಗ್ಬಿಟ್ಟಿದೆ because of application of the creams. And skin atrophy ನಾನು ಹೇಳಿದೆ, ತುಂಬಾ ಕೂದಲು ಒಂದು ಬೆಳೆಯಕ್ ಶುರು ಆಗತ್ತೆ ಈ ಜಾಸ್ತಿ ನಾವು ಈ ತರದ ಕ್ರೀಮ್ಸ್ ಅನ್ನ ಯೂಸ್ ಮಾಡ್ಲಿಕ್ಕೆ ಹತ್ತೆ. ಅಂಡ್ ಆಲ್ಸೋ ಸ್ಕಿನ್ ತುಂಬಾ ಅಟ್ರೋಫಿ ಆಗ್ಬಿಡುತ್ತೆ, ತುಂಬಾ ಚರ್ಮ ತುಂಬಾ ತೆಳ್ಳಗಾಗ್ಬಿಡುತ್ತೆ. ಅಂಡ್ ಎಷ್ಟು ತೆಳ್ಳಗಾಗತ್ತೆ ಅಂದ್ರೆ ಕೆಳಗಿರುವಂತಹ ಈ ಈ ತರ ರಕ್ತನಾಳಗಳು ಸಹ ಕಾಣ್ಲಿಕ್ಕೆ ಶುರು ಆಗ್ತವೆ. ಸ್ಪೈಡರ್ ವೇನ್ಸ್ ಅಂತ ನಾವಿದನ್ನ ಹೇಳ್ತಾ ಇರ್ತೇವೆ. ಅಂಡ್ ನೀವಿಲ್ಲಿ ನೋಡ್ಬೋದು ಈ ತರದ ರಕ್ತನಾಳಗಳು ಎಷ್ಟು ಪ್ರಾಮಿನೆಂಟ್ ಆಗಿ ಕಾಣ್ತಾ ಇದ್ದಾವೆ. ಅಂಡ್ ಪೇಷಂಟ್ಗೆ ಎಷ್ಟು ಹೇರ್ ಗ್ರೋತ್ ಸಹ ಆಗಿದೆ because of the steroids. So skin infection, ಇವರಿಗೆ ಈ ತರದ ಸ್ಟಿರಾಯ್ಡ್ ಔಷಧಿಯನ್ನ ತಗೊಳ್ತಾ ಇದ್ದಾಗ ಏನಾಗತ್ತೆ, ಈ ನಮ್ಮ ಚರ್ಮದ ಇಮ್ಯುನಿಟಿ ಸಹ ಕಡಿಮೆ ಆಗ್ಲಿಕ್ಕೆ ಶುರು ಆಗತ್ತೆ. ಆವಾಗ ಬಹಳಷ್ಟು ಇನ್ಫೆಕ್ಷನ್ಸ್, ಅದು ಬ್ಯಾಕ್ಟೀರಿಯಾ, ಫಂಗಸ್, ಪ್ಯಾರಾಸಿಟಿಕ್ ಇನ್ಫೆಕ್ಷನ್ ಎಲ್ಲ ಬರ್ಲಿಕ್ಕೆ ಶುರು ಆಗ್ಬೋದು. ಅಂಡ್ ಈ ತರ ಪಸ್ ತುಂಬಿಕೊಂಡಂತ ಈ ಗುಳ್ಳೆಗಳು, ಮೊಡವೆಗಳು ಏಳ್ಲಿಕ್ಕೆ ಶುರು ಆಗ್ಬೋದು.
ಆ್ಯಂಡ್ ನಾನು ಹೇಳಿದೆ, ಇಲ್ಲಿ ಈ ಸ್ಟಿರಾಯ್ಡ್ ಅತಿಯಾಗಿ ಅಬ್ಯೂಸ್ ಮಾಡೋದ್ರಿಂದ ಈ ಥರ ಹೇರ್ ಗ್ರೋತ್ ಸಹ ಜಾಸ್ತಿ ಆಗ್ತಾ ಇರ್ಬೋದು. ಆ್ಯಂಡ್ ಆಲ್ಸೋ ಅವರಿಗೆ ಈ ಬಿಸಿಲಲ್ಲಿ ಹೋದಾಗ, ಸನ್ಲೈಟಲ್ಲಿ ಹೋದಾಗ ಸೆನ್ಸಿಟಿವಿಟಿ ಸಹ ಜಾಸ್ತಿ ಆಗ್ಬೋದು. ತುಂಬ ಸ್ಕಿನ್ ಎಲ್ಲ ರೆಡ್ಡನ್ ಆಗೋದು ಎಕ್ಸೆಟ್ರಾ ಆಗ್ಬೋದು because of this steroid creams ಅನ್ನ ಯೂಸ್ ಮಾಡ್ತಾ ಇದ್ದಾಗ.
ಈ ಥರದ ಚೇಂಜಸ್ ಆದಾಗ ನಾವು ಏನು ಮಾಡ್ಬೋದು, ಹೇಗೆ ಇದನ್ನು ಕಡಿಮೆ ಮಾಡ್ಕೊಳ್ಬೋದು? ಫಸ್ಟ್ ಥಿಂಗ್ ಅಂತ ಹೇಳಿದರೆ ನೀವು ಈ ಥರದ ಕ್ರೀಮ್ಸನ್ನು ಯೂಸ್ ಮಾಡೋದನ್ನು ಸ್ಟಾಪ್ ಮಾಡಬೇಕು. ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ. ಯಾವುದೇ ಒಂದು ಕ್ರೀಮನ್ನು ಮುಖಕ್ಕೆ ಹಾಕ್ತಾ ಇದ್ದೀರಾ ಅಂದಾಗ ಅದರಲ್ಲಿ ಏನಿದೆ ಅನ್ನೋದನ್ನು ನೋಡಬೇಕು. ಈಗ ನಾನು ಹೇಳಿದ ಹಾಗೆ ಯಾವ್ಯಾವ ಸ್ಟಿರಾಯ್ಡ್ ಹೆಸರನ್ನು ಹೇಳಿದ್ದೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಸಹ ಕೊಡ್ತೇನೆ, ನೀವು ನೋಡ್ಕೊಳ್ಳಿ. ಈ ಥರದ ಕಂಟೆಂಟ್ ಏನಾದರೂ ನಿಮ್ಮ ಕ್ರೀಮಲ್ಲಿ ಇತ್ತು ಅಂದಾಗ ನೆನ್ಪಿಟ್ಕೊಳ್ಳಿ, ಅದರಲ್ಲಿ ಸ್ಟಿರಾಯ್ಡ್ ಇದೆ. ಆ್ಯಂಡ್ ಈ ಥರ ಸ್ಟಿರಾಯ್ಡನ್ನು ನೀವು ಹಚ್ಕೊಂಡ್ರೆ ನೀವು ಬೆಳ್ಳಗಾಗೋದು ಬಿಟ್ಟು ಈ ಥರದೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ನಿಮಗೆ ಶುರು ಆಗ್ಬೋದು. ಸೊ ಫಸ್ಟ್ ಥಿಂಗ್, ನೀವು ಈ ಥರದ ಕ್ರೀಮ್ಸನ್ನು ಬೆಳ್ಳಗಾಗ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಡಾಕ್ಟ್ರನ್ನ ಕೇಳದೆ ಯೂಸ್ ಮಾಡ್ತಾ ಇದ್ದೀರಾ, ಅಥವಾ ಡಾಕ್ಟರ್ ಒಂದು ತಿಂಗಳ ಹೇಳಿದ್ರು ನೀವು ಆರು ತಿಂಗಳ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ಇಮಿಡಿಯೇಟ್ಲಿ ಆ ಕ್ರೀಮನ್ನು ನೀವು ಸ್ಟಾಪ್ ಮಾಡಬೇಕು. ಎಷ್ಟು ಟೈಮ್ ಬೇಕಾಗತ್ತೆ ನನ್ನ ಚರ್ಮ ರಿಪೇರ್ ಆಗಲಿಕ್ಕೆ, ಅದು ಡಿಪೆಂಡ್ಸ್ ನಿಮ್ಮ ಕಂಡೀಷನ್ ಎಷ್ಟು ವರ್ಸನ್ ಇದೆ, ನೀವು ಎಷ್ಟು ಓವರ್ ಯೂಸ್ ಮಾಡಿದ್ದೀರಾ ಆ ಕ್ರೀಮನ್ನು. ಟೆಂಟೇಟಿವ್ಲಿ ಒಂದು ತ್ರೀ ಟು ಒಂದು ಒನ್ ಇಯರ್ ತನಕ ಬೇಕಾಗ್ಬೋದು ಕೆಲವೊಬ್ಬರಿಗೆ ಚರ್ಮ ಮೊದಲಿನ ಹಾಗೆ ಆಗಲಿಕ್ಕೆ. ಇದಾದ ನಂತರ ನೀವು ಈ ಮಾಯಶ್ಚರೈಸರ್ ಅನ್ನ ಹಾಕೊಳ್ಬೇಕು. ಅಂದ್ರೆ ಯಾವುದಕ್ಕೆ ಯಾವುದೇ ಒಂದು ಸುವಾಸನೆ ಎಕ್ಸೆಟ್ರಾ ಇರೋದಿಲ್ಲ ಆ ತರದ ಮಾಯಶ್ಚರೈಸರ್ ಅನ್ನ, ಸೊ that ನಿಮ್ಮ ಸ್ಕಿನ್ ಹೈಡ್ರೇಟೆಡ್ ಇರಬೇಕು, ನಿಮ್ಮ ಸ್ಕಿನ್ ಅಲ್ಲಿ ಈ ನೀರಿನಾಂಶ ಇರಬೇಕಾಗತ್ತೆ. ಸೊ ಹೈಡ್ರೇಟ್ ಮಾಡ್ಕೊಳ್ಳಿಕ್ಕೆ ಮಾಯಶ್ಚರೈಸರ್ ಹಾಕಬೇಕು. ನೀವು ಒಂದು ಜಿಂಕ್ ಇರುವಂತಹ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡ್ಕೊಳ್ಬೇಕು. ಜಿಂಕ್ ಅನ್ನೋದು ಏನ್ ಮಾಡುತ್ತೆ, ಇದು ನಿಮ್ಮ ಸ್ಕಿನ್ನಿನ ರಿಪೇರಿಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಸ್ಕಿನ್ನಿನ ಇಮ್ಯುನಿಟಿಯನ್ನ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಜಿಂಕ್ ಇರುವಂತ ಒಂದು ಒಳ್ಳೆಯ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಬೇಕು. ಸನ್ ಪ್ರೊಟೆಕ್ಷನ್ ಅನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಲೇಬೇಕು. ನೀವು ಬಿಸಿಲಿಗೆ ಹೋಗ್ಬೇಕಾದ್ರೆ ನೀವು ಐದರ್ ಒಂದು ಛತ್ರಿಯನ್ನಾದರೂ ಯೂಸ್ ಮಾಡಿ, ಕ್ಯಾಪನ್ನಾದರೂ ಯೂಸ್ ಮಾಡಿ, ಗಾಗಲ್ಸನ್ನು ಯೂಸ್ ಮಾಡಿ, ಬಟ್ ಸನ್ನಿಗೆ ನೀವು ಪ್ರೊಟೆಕ್ಷನನ್ನು ಪಡಿಲೇಬೇಕಾಗತ್ತೆ. Because ನಿಮ್ಮ ಸ್ಕಿನ್ ಮತ್ತೆ ಈ ಸನ್ ರೇಸ್ ಬಿದ್ದು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಜಿಂಕ್ ಸಪ್ಲಿಮೆಂಟ್ಸನ್ನು ಸಹ ನೀವು ತೆಗೆದುಕೊಳ್ಬಹುದು. ಆ್ಯಂಡ್ ಇಷ್ಟೆಲ್ಲ ಆಗಿದೆ, ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂದರೂ ನಿಮಗೆ ಈ ಥರದ ರಿಲೀಫ್ ಸಿಗ್ತಾ ಇಲ್ಲ ಅಂದಾಗ ನೀವು ಒಂದ್ಸಲ ಡಾಕ್ಟರ್ ಹತ್ರ ಹೋಗ್ಕೊಂಡು ತೋರಿಸ್ಕೊಳ್ಬೇಕು, ನಿಮ್ಮ ಡರ್ಮ್ಯಾಟಾಲಜಿಸ್ಟ್ ಹತ್ರ ಹೋಗ್ಕೊಂಡು ಭೇಟಿ ಆಗ್ಬಹುದು. ನಿಮ್ಮ ಡಾಕ್ಟರ್ ಕೆಲವೊಮ್ಮೆ ಏನು ಕೊಡ್ತಾರೆ, ಆಂಟಿಬಯೋಟಿಕ್ ಕ್ರೀಮ್ಸ್ ಅನ್ನ ಕೊಡ್ತಾರೆ. ಯಾಕಂದ್ರೆ ನಾನು ಹೇಳಿದೆ ಈ ಸ್ಟಿರಾಯ್ಡ್ಸ್ ಎಲ್ಲ ಏನ್ ಮಾಡ್ತವೆ, ನಿಮ್ಮ ಚರ್ಮದ ಇಮ್ಯುನಿಟಿಯನ್ನ ಕಡಿಮೆ ಮಾಡ್ತಾರೆ. So antibiotics like doxycycline, minocycline ಅನ್ನ ಕೊಡ್ಬೋದು, ಆಂಟಿ ಫಂಗಲ್ಸ್ ಅನ್ನ ಕೊಡ್ಬೋದು, because fungal infection ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ, ಲೈಕ್ ಫ್ಲುಕೊನಾಝೋಲ್ ಅನ್ನ ಕೊಡ್ಬೋದು. ಆಂಟಿ ಪ್ಯಾರಾಸಿಟಿಕ್ ಮೆಡಿಸಿನ್ ಲೈಕ್ ಮೈಟಿಗೆ ಮೆಡಿಸಿನ್ಸ್ ಲೈಕ್ ಐವರ್ಮೆಕ್ಟಿನ್ ಅನ್ನ ಕೊಡ್ಬೋದು, ಸೊ that ಅಲ್ಲಿರುವಂಥ ಪ್ಯಾರಾಸಿಟಿಕ್ ಇನ್ಫೆಕ್ಷನ್ ಕಡಿಮೆ ಆಗಲಿ ಅಂತ. ತುರ್ಕೆ ಇತ್ತು ಅಂದಾಗ ಆಂಟಿ ಹಿಸ್ಟಮಿನಿಕ್ಸ್ ಅನ್ನ ಕೊಡ್ತಾರೆ, ಲೈಕ್ ಒಕಾಸೆಟ್ ಇರ್ಬೋದು ಅಥವಾ ಫಿಕ್ಸೋಫಿನಿಡಿನ್ ಇರ್ಬೋದು. ಇವು ಅಲ್ಲಿನ ತುರ್ಕೆ ಆಗಲಿ ಅಥವಾ ಇರಿಟೇಷನ್ ಆಗಲಿ ಅದನ್ನ ಕಬ್ ಕಡಿಮೆ ಮಾಡ್ತವೆ.
ಆ್ಯಂಡ್ ಈ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ ಕೆಲವೊಂದು ಸೇಫ್ ಆಗಿರುವಂಥ ಕ್ರೀಮ್ಸನ್ನು ಕೊಡ್ತಾರೆ. ಇದರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋ ಅನ್ನನೇ ಮಾಡಿದ್ದೇನೆ. ಯಾವುದು ಈ ಸೇಫ್ ಇರ್ತವೆ ಸ್ಕಿನ್ ಕ್ರೀಮ್ಸ್, ಯಾವುದರಲ್ಲಿ ಸ್ಟಿರಾಯ್ಡ್ಸ್ ಇರೋದಿಲ್ಲ, ಈ ಹೈಡ್ರೋಕ್ವಿನಾನ್ಸ್ ಇರೋದಿಲ್ಲ, ಯಾವುದನ್ನ ನೀವು ಯೂಸ್ ಮಾಡ್ಬೋದು, ಸೊ that ನಿಮ್ಮ ಸ್ಕಿನ್ನನ್ನು ನೀವು ಸ್ವಲ್ಪ ಬ್ರೈಟನ್ ಮಾಡಲಿಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಅದರಲ್ಲಿ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ಸ್ ಇರ್ತವೆ, ಸೊ ಅದು ಸ್ವಲ್ಪ ಈ ಸ್ಕಿನ್ನನ್ನು ಬ್ರೈಟನ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡ್ತಿರ್ತವೆ. ಆ ಥರದ ಸ್ಕಿನ್ ಲೈಟ್ನಿಂಗ್ ಏಜೆಂಟ್ಸ್ ಅನ್ನ ಕೊಡ್ಬೋದು ನಿಮಗೆ ಪಿಗ್ಮೆಂಟೇಷನ್ ಎಕ್ಸೆಟ್ರಾ ಆಯಿತು ಅಂದಾಗ. ಅದರಲ್ಲಿ ಕೋಜಿಕ್ ಆಸಿಡ್ ಇರುತ್ತೆ, ಆರ್ಜಿನಿನ್ ಇರುತ್ತೆ, ನಿಯಾಸಿನಮೈನ್ ಇರುತ್ತೆ, ವೈಟಮಿನ್ ಸಿ ಇರುತ್ತೆ. ಇವುಗಳನ್ನ ನಿಮಗೆ ಯೂಸ್ ಮಾಡ್ಲಿಕ್ಕೆ ಕೊಡ್ತಾರೆ. For two to three months ಕೊಡ್ಬೋದು, depending upon your condition doctor decide ಮಾಡ್ತಾರೆ. ಸೊ ನೆನ್ಪಿಟ್ಕೊಳ್ಳಿ, ಈ ಬೆಳ್ಳಿಗೆ ಕಾಣಬೇಕಾಗುವಂಥ ಒಂದು ಆಸಕ್ತಿ ಏನಿದೆ ಅದರಲ್ಲಿ ತಪ್ಪಿಲ್ಲ. ಬಟ್ ಇದನ್ನ ಪಡೆಯೋದಕ್ಕೆ ನೀವು ಅನ್ನೆಸೆಸರಿ ಥಿಂಗ್ಸ್ ಅನ್ನ ನಿಮ್ಮ ಮುಖದ ಮೇಲೆ ಹಚ್ಕೊಂಡು ಅದರಿಂದ ಸ್ಕಿನ್ ಡ್ಯಾಮೇಜ್ ಹಾಕೊಂಡು ಇದ್ದಿದ್ದಕ್ಕಿಂತ ವರ್ಸನ್ ಮಾಡ್ಕೊಳ್ಳೋದ್ಕಿಂತ it is always better ನೀವು ಏನನ್ನ ನಿಮ್ಮ ಮುಖದ ಮೇಲೆ ಹಾಕ್ತಾ ಇರ್ತೀರಾ ನಿಮಗೆ ಗೊತ್ತಿರಬೇಕು. ಯಾರೋ ನಿಮ್ಮ ಫ್ರೆಂಡಿಗೆ ಅದು ವರ್ಕ್ ಆಯಿತು ಅಂದ ಮಾತ್ರಕ್ಕೆ ನಿಮ್ಮ ಚರ್ಮಕ್ಕೂ ಅದು ಸೂಟ್ ಆಗ್ಬೇಕಂತ ಏನೂ ಅವಶ್ಯಕತೆ ಇಲ್ಲ. ಮೆಡಿಕಲ್ ಶಾಪಲ್ಲಿ ಹೋಗ್ಕೊಂಡು ಯಾವುದೋ ಒಂದು ಕ್ರೀಮ್ ಕೊಡಿ ಅಂತ ಹೇಳ್ಕೊಂಡು ಆ ಕ್ರೀಮ್ ನೀವು ಮುಖಕ್ಕೆ ಹಚ್ಚೋದ್ರಿಂದ ನಿಮ್ಮ ಮುಖ ಡ್ಯಾಮೇಜ್ ಆಗ್ತಾ ಇರುತ್ತೆ, ಅವರಿಗೆ ಅದರಿಂದ ಏನು ಲಾಸ್ ಆಗ್ತಾ ಇರೋದಿಲ್ಲ. ಸೊ ಏನನ್ನು ನಿಮ್ಮ ಮುಖದ ಮೇಲೆ ಹಾಕ್ತಾ ಇರಬೇಕಾದ್ರೆ ಅದರ ಕಂಟೆಂಟ್ಸನ್ನು ಓದಿ, ಇಂಗ್ರೀಡಿಯೆಂಟ್ಸನ್ನು ಓದಿ. ಎಸ್ಪೆಷಲಿ ಈ ಥರ ಸ್ಟಿರಾಯ್ಡ್ಸ್ ಇದೆ ಅಂದಾಗ ನೀವು ಈ ಥರದ ಕ್ರೀಮನ್ನು ಯೂಸ್ ಮಾಡಲೇಬಾರ್ದು. ಯಾಕಂದರೆ ಇದರಿಂದ ಬಹಳಷ್ಟು ಡ್ಯಾಮೇಜ್ ಆಗತ್ತೆ ನಿಮ್ಮ ಚರ್ಮಕ್ಕೆ. ಅದು ನೀವು ಯಾವ ಯಾವಾಗ ಇದನ್ನ ಈ ಫೇರ್ನೆಸ್ ಸಲುವಾಗಿ ಬೆಳ್ಳಗೆ ಕಾಣಲಿಕ್ಕೆ ಯೂಸ್ ಮಾಡ್ತಾ ಇರ್ತೀರಾ ಅಂತ ಕಂಡೀಷನ್ಸ್ ಅಲ್ಲೆಲ್ಲ ಈ ಥರದೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಆ್ಯಂಡ್ ಅದನ್ನ ರಿಪೇರ್ ಮಾಡಲಿಕ್ಕೆ ಬಹಳ ಟೈಮ್ ತಗೊಂಡ್ಬಿಡ್ಬೋದು. ಕೆಲವೊಂದು ಸಲ ನಮಗೆ ನಿಮ್ಮ ಒರಿಜಿನಲ್ ಸ್ಕಿನ್ ಟೋನಿಗೆ ಅದನ್ನ ತರಲಿಕ್ಕೆ ಸಹ ಆಗದೆ ಇರ್ಬೋದು in spite of all these treatments. So be aware, ತಿಳ್ಕೊಂಡಿರಿ. And ನೀವು ಹೇಗಿದ್ದೀರಾ ಹಾಗೆ ಬ್ಯೂಟಿಫುಲ್ ಆಗಿದ್ದೀರಾ. So don't run behind this. ಇದು ಅಡ್ವರ್ಟೈಸ್ಮೆಂಟ್ಸು, ನಿಮ್ಮ ನೆಚ್ಚಿನ ಹೀರೋಯಿನ್ಸು ಇವರು ಬೆಳ್ಳಗಿದ್ದಾರೆ ಅಂದ ಮಾತ್ರಕ್ಕೆ ನೀವು ಸುಂದರವಾಗಿಲ್ಲ ಅಂತ there is nothing like that. You are beautiful as you are. So be confident. ಒಂದು ಹೆಲ್ದಿ ಸ್ಕಿನ್ನನ್ನು ಪಡೀಲಿಕ್ಕೆ ಟ್ರೈ ಮಾಡಿ, ಸರಿಯಾಗಿ ನಿದ್ದೆ ಮಾಡಿ, ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳಿ, ಎಕ್ಸಸೈಸನ್ನು ಮಾಡಿ, ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡ್ಕೊಳ್ಳಿ ಆ್ಯಂಡ್ ಹೆಲ್ದಿ ಸ್ಕಿನ್ನನ್ನು ಇಟ್ಕೊಳ್ಳಿ. That is what you can do and that is what you should be doing. So take care and please like, share and subscribe the channel. Thank you.